ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rama. Welcome back to talkswithramma channel. ಇವತ್ತಿನ ವಿಡಿಯೋದಲ್ಲಿ oggarane ಗೆ ಬೇಕಾಗಿರುವ ಪದಾರ್ಥಗಳು: ಮಂಡಕ್ಕಿ, ಆನಿಯನ್ ದೊಡ್ಡ ಸೈಜು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಣ್ಣೆ, ಕರಿಬೇವು, ನಿಂಬೆಹಣ್ಣು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಉಪ್ಪು, ಪುಟಾಣಿ ಪುಡಿ, ಟೊಮೊಟೊ. ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಈಗ oggarane oggarane ಹಾಕೋಣ. ಈಗ ಎಣ್ಣೆ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಜೀರಿಗೆ ಹಾಕೋಣ. ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕೋಣ. ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಟು ಈ ಥರ ಕಲಸೋಣ. ಈಗ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕೋಣ. ಈಗ ಕರಿಬೇವು, ಸ್ವಲ್ಪ ಕರಿಬೇವು ಹಾಕೋಣ. ಉಳ್ಳಾಗಡ್ಡೆ ಕೆಂಪಗಾಗೋಷ್ಟರಲ್ಲಿ ಫಸ್ಟ್ ನಾವು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮಿಕ್ಸಿಗೆ ಹಾಕೋಣ. ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕೋಣ, ಒಂದು ನಾಲ್ಕು ಮುರಿದು ಹಾಕೋಣ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಈಗ oggarane ಗೆ ಎಷ್ಟು ಬೇಕೋ ಅಷ್ಟು ನಾನು ಕಲ್ಲುಪ್ಪು ಹಾಕಿದ್ದೀನಿ. ಇವಾಗ ಮಿಕ್ಸಿ ಮಾಡೋಣ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಗಾಗಿದಾವಲ್ಲ, ಈಗ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕೋಣ. ಈ ಥರ ಕಲಿಸ್ತಾನೆ ಇರಬೇಕು ಸ್ವಲ್ಪ ಹೊತ್ತು. ಈಗ ಟೊಮೊಟೊ ಮೆತ್ತಗಾಗಿದ್ದಾವೆ. ಈಗ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಅದನ್ನು ಇದರಲ್ಲಿ ಹಾಕೋಣ, oggarane ಗೆ ಹಾಕೋಣ. ಈಗ ಒಂದ್ಸಲ ಹಿಂಗೆ ಕಲಸೋಣ. ಈ ಥರ ಕಲಸಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಸ್ವಲ್ಪ ಅರಿಶಿನ ಪುಡಿ, ಹಸಿಮೆಣಸಿನ್ಕಾಯಿದು ಹಸೆ ವಾಸನೆ ಹೋಗೋ ಅಷ್ಟರಲ್ಲಿ ನಾವು ಮಂಡಕ್ಕಿ ಕಲಸಿಟ್ಕೋಣ. ಈಗ ಮಂಡಕ್ಕಿ ತೋಯಿಸ್ಕೊಂಬಿಡೋಣ. ಹ್ಞೂ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಮಂಡಕ್ಕಿನ ನೀರ್ನಾಗ ಹಾಕಿ ಈ ಥರ ನೀರಿನೊಳಗೆ ಈ ಥರ ಮಾಡಿ ಮಾಡಿ ಹಾಕೋಣ. ಈಗ oggarane ರೆಡಿಯಾಗಿದೆ ಅಲ್ಲ, ಈಗ ಈಗ ಈ ಒಗ್ಗರಣೆಗೆ ಮಂಡಕ್ಕಿ ಕಲಸಿಟ್ಟಿರೋ ತೋಯಿಸಿಟ್ಟಿರೋ ಮಂಡಕ್ಕಿ ಇದಾವಲ್ಲ, ಇದನ್ನ ಹಾಕೋಣ. ಈ ಥರ ನೀರೆಲ್ಲ ಹಿಂಡಿ ಇದರಲ್ಲಿ ಹಾಕೋಣ. ಈಗ ಮಂಡಕ್ಕಿ ಎಲ್ಲ ಇದರಲ್ಲಿ ಹಾಕಿದೀವಲ್ಲ ಒಗ್ಗರಣೆಯಲ್ಲಿ, ಈಗ ಕಲಸ್ಬಿಡೋಣ ಎಲ್ಲ. ಈ ಥರ ಕಲಸ್ಕೊಂಬಿಡೋಣ. ಈ ಥರ ಎಲ್ಲ ಕಲ್ಸ್ಕೊಂಬಿಟ್ಟಿದ್ದೀನಲ್ಲ, ಈಗ ಪುಟಾಣಿ ಪುಡಿ ಕಲ್ಸೋಣ. ಈ ಥರ ಲಾಸ್ಟಿಗೆ ಪುಟಾಣಿ ಪುಡಿ ಹಾಕಬೇಕು. ಫಸ್ಟಿಗೆ ಹಾಕ್ಬಿಟ್ರೆ ಒಂಥರ ಮೆತ್ತ ಮೆತ್ತಗೆ ಆಗ್ಬಿಡ್ತೈತಿ. ಪುಟಾಣಿ ಪುಡಿ ಹಾಕಿದ್ದೀನಲ್ಲ, ಈ ಥರ ಕಲ್ಸ್ಕೊಳೋಣ. ಕಡಿಮೆ ಆಯಿತು ಅಂದರೆ ಇನ್ನು ಸ್ವಲ್ಪ ಹಾಕಿ ಕಲಿಸ್ಕೋಬೋದು ಪುಟಾಣಿ ಪುಡಿ. ಇನ್ನು ಸ್ವಲ್ಪ ಹಾಕ್ತಿದ್ದೀನಿ ಪುಟಾಣಿ ಪುಡಿ. ಈಗ oggarane ಎಲ್ಲ ರೆಡಿಯಾಗಿದೆ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಡೋಣ. ಸ್ವಲ್ಪ ಹಂಗೆ ಕೊತ್ತಂಬರಿ ಉದುರ್ಸೋಣ ಮೇಲೆ. ಈಗ ಬಿಸಿ ಬಿಸಿ oggarane ರೆಡಿಯಾಗಿದೆ, ಸರ್ವ್ ಮಾಡೋಣ. ಬಿಸಿ ಬಿಸಿ oggarane ರೆಡಿಯಾಗಿದೆ. oggarane ಜೊತೆಗೆ ಮಿರ್ಚಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.